ಹಲೋ, ನಮಸ್ಕಾರ, welcome back to vlog. ಇವತ್ತಿನ ವಿಡಿಯೋದಲ್ಲಿ ನಾನು ಮತ್ತು ಅತ್ತೆ ನಮ್ಮ ಹಳಿಯಾಳದ ಗ್ರಾಮ ದೇವಿ ದೇವಸ್ಥಾನ ಆಗಿರುವಂಥ ಉಚ್ಚಮ್ಮ ದ್ಯಾಮವ್ವನ ದೇವಸ್ಥಾನದಲ್ಲಿ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಇದೆ. ಸೊ ಅಲ್ಲಿ ಹೋಗಿ ದೇವರಿಗೆ ಉಡಿಯನ್ನು ತುಂಬೋಣ ಅಂತೇಳಿ ನಾನು ಮತ್ತು ಅತ್ತೆ ಹೋಗ್ತಾ ಇದ್ದೀವಿ. ಈಗ ನಾವು ದುರ್ಗಾನಗರದಿಂದ ಶಿಟಿಗೆಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ದೇವಸ್ಥಾನ ಇದೆ, ಬನ್ನಿ ಇವತ್ತಿನ ವ್ಲಾಗ್ ಹೇಗೆ ಬರುತ್ತೆ ನೋಡೋಣ. ನಮ್ಮ ಗ್ರಾಮದೇವಿ ಆಗಿರುವಂತಹ ಉಚ್ಚಮ್ಮ ಹಾಗೆ ದ್ಯಾಮವ್ವನ ವಾರ್ಷಿಕೋತ್ಸವನ ನಮ್ಮ ಊರಲ್ಲಿ ತುಂಬ ಗ್ರ್ಯಾಂಡಾಗಿ ಆಚರಣೆಯನ್ನು ಮಾಡ್ತೀವಿ. ಇನ್ನು ನಮ್ಮ ನಾರ್ತ್ ಕರ್ನಾಟಕದ ಕಡೆ ದ್ಯಾಮವ್ವನ ಉತ್ಸವ ಯಾವಾಗಲೂ ಕೂಡ ತುಂಬ ಜೋರಾಗಿ ಇರುತ್ತೆ. ಭಂಡಾರಗಳನ್ನ ಹೋಗೋದಾಗಿರ್ಬೋದು, ಹಾಗೆಯೇ ತವ್ರ ಮನೆಯಿಂದ ತಾಯಿಗೆ ಬಾಗಿನ ಉಡಿ ಬರೋದು ಪ್ರತಿಯೊಂದನ್ನು ಕೂಡ ತುಂಬ ಅದ್ಧೂರಿಯಾಗಿ ಹಾಗೆಯೇ ಶಾಸ್ತ್ರಬದ್ಧವಾಗಿ ಆಚರಣೆಯನ್ನು ಮಾಡ್ತಾರೆ. ನಾವು ಮನೆಯಿಂದ ಹೊರಟಾಗ ಒಂದು ಗಂಟೆ ಆಗಿತ್ತು. ಇನ್ನು ದತ್ತಾತ್ರೇಯ ಗುಡಿ ಕಡೆ ನಾನು ಗಾಡಿಯನ್ನು ಹಚ್ಚಿಬಿಟ್ಟಿಗೆ ದೇವಸ್ಥಾನ ಕಡೆ ಬರಬೇಕಾದ್ರೆ ಬಸವಣ್ಣನ ದೇವಸ್ಥಾನದಿಂದ ಎಲ್ಲರೂ ಸಹ ಉಡಿಯನ್ನು ತಗೊಂಡು ಬರ್ತಾಯಿದ್ರು. ಆವಾಗ ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಾಯಿತ್ತು, ಉಡಿ ತುಂಬುವಂಥ ಕಾರ್ಯಕ್ರಮ. ಹಾಗೆ ಕುಲದೇವರಿಗೆ ಹಾಗೆ ಮನೆ ದೇವರಿಗೆ ನಾವು ಯಾವ ಥರ ಉಡಿ ತುಂಬೋದು ಹಾಗೆಯೇ ಸೇವೆಗಳನ್ನ ಮಾಡ್ತಾ ಇರ್ತೀವಲ್ಲ, ಅದೇ ಥರನೇ ಗ್ರಾಮ ದೇವಿಯರನ್ನ ಯಾವತ್ತೂ ಸಹ ಮರಿಬಾರ್ದು ಅಂತೇಳಿ ಹಿರಿಯರು ಹೇಳ್ತಾರೆ. ಏನಕ್ಕೆ ಅಂತ ಅಂದರೆ ನಮ್ಮ ಊರಿನ ರಕ್ಷಣೆ ಮಾಡೋದಾಗಿರ್ಬೋದು ಅಥವಾ ನಮ್ಮನ್ನು ಕಾಯುವಂಥದ್ದು ಗ್ರಾಮ ದೇವಿಯ ಕೆಲಸ ಆಗಿರುತ್ತೆ. ಹಾಗೆಯೇ ನಾವು ಸಹ ಗ್ರಾಮ ದೇವಿಗೆ ವರ್ಷಕ್ಕೆ ಎರಡು ಸಲ ಆದ್ರೂ ಕೂಡ ಉಡಿ ತುಂಬುವಂಥದ್ದಾಗಿರ್ಬೋದು, ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕೈ ಮಾಡಿಸೋದು ಪ್ರತಿಯೊಂದು ಕೂಡ ನಾವು ಮಾಡ್ತಾ ಇರಬೇಕು. ನಮ್ಮ ಹಳಿಯಾಳದಲ್ಲಿ ಗ್ರಾಮ ದೇವಿಯರು ಇಬ್ಬರಿದ್ದಾರೆ, ಉಚ್ಚಮ್ಮ ಹಾಗೆ ದ್ಯಾಮವ್ವ ಅಂತೇಳಿ. ನಾವು ಮೊದಲಿಗೆ ದ್ಯಾಮವ್ವನ ದೇವಸ್ಥಾನಕ್ಕೆ ಹೋಗಿ ನಂತರ ಉಚ್ಚಮ್ಮನ ದೇವಸ್ಥಾನಕ್ಕೆ ಹೋಗ್ತೀವಿ. ಶ್ರಾವಣ ಮಾಸದಲ್ಲೂ ಕೂಡ ವಾರ ಅಂತ ಹೇಳಿ ತೆಗಿತಾರಲ್ಲ, ಅವಾಗ ವಾರ ಎಲ್ಲ ಕಂಪ್ಲೀಟ್ ಆದಮೇಲೆ ನಾವು ಅಂದರೆ ಒಂದು ಐದು ವಾರ ತೆಗಿತಾರೆ. ಐದು ವಾರ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಉಡಿಯನ್ನೆಲ್ಲ ತುಂಬಿ ಬರ್ತೀವಿ.
ಅಲ್ಲಿ ಮಂದಿ ನಿಂದಿರ್ತಾರೆ, ತೆಗ್ಯಾಕ ಅಡ್ಚಣೆ ಆಗ್ತದೆ ಹಂಗೆ ಆ ಸೈಡ್ನಿಂದ.
ಹ್ಞೂ ಇದು ಇದು ಉಡಿ ತುಂಬೋದು ಯಾರು ತುಂಬ್ತಾರೆ ಬಂದು?
ಈಗ ಕ ತವ್ರ ಮನೆಯವರು ಮತ್ತು ಇವರು ಸುನಿಲ್ ಅವರು ತುಂಬಾಕ ಇವ್ರು ತವ್ರ ಮನೆಯವರು ಕಸಬೆಗಲ್ಲಿ ಕಸಬೆಗಲ್ಲಿ
ಹಾಂ ಹಾಂ ಹ್ಞೂ ಯಾವ ಕಸ್ಬಾಗಲ್ಲಿ ತವ್ರ ಮನೆ ನಮ್ಮಂದು.
ಏ ಪರಾತಿದ್ರೆ ಕೊಡಲ್ಲ ಐತೆ ನೋಡು. ಅದು ಬೇಡ.
ಯಾಕಂದ್ರೆ ನೀವು ಈಗೆಲ್ಲ ಇದ್ರಾಗೆ ಇಡ್ಬೇಕೀಗ.
ಹೆಂಗಂತಿ?
ಅದ್ರ ಸಲುವಾಗಿ ಪ್ಲೇಟ್ ಕೊಡ್ಲ ನನ್ನ
ಅಲ್ಲಿ ಖಾಲಿ ಆತು ನೋಡು ಪರಾತ.
ಹೊರದಾಗ.
ಈಗ ಇದೆ.
ಆ ಕಡೆ.
ಇಲ್ಲ ಸರ್,
ಹಾಂ, ಹಾಂ, ಯಾ ಯಾ ಯಾ. ಹಾಂ, तेव्हा जाता या नाही, सहा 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 वाजेपर्यंत जाता या.
ಇದು ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವನ ಈ ಸಲ ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಹಳೆ ಮನೆ ಕಡೆ ಇದ್ದಾಗ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಬಟ್ ಈ ಸಲ ತುಂಬ ಜೋರಾಗಿ ಮಾಡ್ತಾ ಇರೋದ್ರಿಂದ ಎಲ್ಲ ಕಡೆಯೂ ಕೂಡ ಚೆನ್ನಾಗಿ ಅನೌನ್ಸ್ಮೆಂಟ್ ಹಾಗೆ ಪಬ್ಲಿಸಿಟಿ ಸಹ ಮಾಡಿದ್ದಾರೆ. ಊರಿನ ಅಂದರೆ ಹಳಿಯಾಳದ ಅಕ್ಕಪಕ್ಕ ಗ್ರಾಮದಲ್ಲಿರುವಂತಹ ಗ್ರಾಮಸ್ಥರು ಸಹ ಇಲ್ಲಿ ಬಂದು ದೇವ್ರ ದರ್ಶನವನ್ನು ತಗೊತಾ ಇದ್ದಾರೆ. ಅತ್ತೆ ಇಲ್ಲಿ ದ್ಯಾಮವ್ವನ ದೇವಸ್ಥಾನಕ್ಕೆ ಉಡಿ ತುಂಬಿದ್ರು, ನಾನು ಉಚ್ಚಮ್ಮನ ದೇವಸ್ಥಾನಕ್ಕೆ ನಾವು ಉಡಿ ತುಂಬ್ತೀನಿ ಅಂತ ಅಂದೆ. ಹಾಗೆಯೇ ನಮಗೆ ಆ ಸಾರ್ವಜನಿಕರಿಗೆ ಉಡಿ ತುಂಬೋದಕ್ಕಿಂತ ಮುಂಚೆ ಕಸ್ಬಾ ಗಲ್ಲಿಯಿಂದ ಉಡಿ ಬರುತ್ತೆ. ಅಂದರೆ ಅಮ್ಮನ ತವ್ರ ಮನೆ ಬಂದ್ಬಿಟ್ಟು ಕಸ್ಬಾ ಗಲ್ಲಿಯಲ್ಲಿದೆ ಅಂತೆ. ಹಾಗಾಗಿ ಆ ವಂಶಸ್ಥರು ಆ ಮನೆತನದಿಂದ ಏನು ಉಡಿ ಬರುತ್ತಲ್ಲ, ಆ ಉಡಿ ತುಂಬ ಕಾರ್ಯಕ್ರಮ ಆದಮೇಲೆ ಸಾರ್ವಜನಿಕರಿಗೆ ಉಡಿ ತುಂಬಲಿಕ್ಕೆ ಕೊಡ್ತಾರೆ. ದ್ಯಾಮವ್ವನಿಗೆ ಉಡಿ ತುಂಬಾಯಿತು, ಕಾಯಿ ಸಹ ಒಡೆದ್ಬಿಟ್ಟು ಅವರು ಸಹ ರಿಟರ್ನ್ ಆಗಿ ನಮಗೆ ಉಡಿಯನ್ನು ಕೊಡ್ತಾರೆ. ಅಂದರೆ ಅಕ್ಕಿ, ಸ್ವಲ್ಪ ಬಾಳೆಹಣ್ಣು ಇದನ್ನೆಲ್ಲ ಕೊಡ್ತಾರೆ. ಇದನ್ನೆಲ್ಲ ತೊಗೊಂಡು ಈಗ ನಾವು ಸಹ ಉಡ್ಚಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಉಡ್ಚಮ್ಮನ ದೇವಸ್ಥಾನದಲ್ಲಿ ನಾವು ಬರೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಕ್ರೌಡ್ ಸಹ ಆಗಿತ್ತು. ಆಲ್ಮೋಸ್ಟ್ ಅಲ್ಲೆಲ್ಲ ಸಹ ಉಡಿ ತುಂಬಲಿಕ್ಕೆ ಹೆಣ್ಮಕ್ಳು ಬಂದಿದ್ದರು. ಇನ್ನು ಯಾವ ಥರ ಅಂತ ಅಂದರೆ, ಸಾಮಾನ್ಯವಾಗಿ ಒಂದು ಗಂಟೆಗೆ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ, ಎರಡು ಗಂಟೆಗೆ ಎಲ್ಲ ತುಂಬ ಜನ ಹೆಣ್ಮಕ್ಳಾಗಿರ್ಬೋದು ಪ್ರತಿಯೊಬ್ಬರು ಸಹ ಬರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಸಹ ಇತ್ತು. ಅದರಲ್ಲಿ ಸ್ವಲ್ಪ ಜಾಗವನ್ನು ಮಾಡಿಕೊಂಡು ನಾವು ಸಹ ಉಚ್ಚಮ್ಮ ದೇವಿಗೆ ಉಡಿಯನ್ನು ತುಂಬಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೇನೆ. ಪಾಲ್ಕಿ ಸಹ ಇಲ್ಲಿ ಇತ್ತು. ನಾನು ಮುಂಚೆನೇ ಹೇಳಿದಾಗೆ ಶ್ರಾವಣ ಮಾಸದಲ್ಲಿ ನಮ್ಮ ಹಳಿಯಾಳದಲ್ಲಿರುವಂತಹ ಎಲ್ಲ ದೇವಿಯರಿಗೂ ಸಹ ನಾವು ಉಡಿಯನ್ನು ತುಂಬ್ತೀವಿ. ಉಚ್ಚಮ್ಮ ದ್ಯಾಮವ್ವ ಆಗಿರ್ಬೋದು, ತುಳಜಾಭವಾನಿ ಆಗಿರ್ಬೋದು, ಮಾರಮ್ಮ ಅಂದರೆ ಕೋಡಿ ಮಾರಮ್ಮ ಇದ್ದಾರೆ ಅವರಾಗಿರ್ಬೋದು, ಕಿಲ್ಲಾ ಮಾರಮ್ಮ, ಹೊಲದುರ್ಗಮ್ಮ ಎಲ್ಲರಿಗೂ ಕೂಡ ನಾವು ಉಡಿಯನ್ನು ತುಂಬ್ತೀವಿ ಬಸವಣ್ಣ ದೇವರಿಗೆ. ಹಾಗೆಯೇ ಅದ್ರ ಜೊತೆಗೆ ಈ ಸಲನೂ ಕೂಡ ನಾವು ಈ ಥರ ವಾರ್ಷಿಕೋತ್ಸವ ಸಹ ಗ್ರ್ಯಾಂಡಾಗಿ ಮಾಡ್ತಾ ಇರೋದ್ರಿಂದ ವಾರ್ಷಿಕೋತ್ಸವಕ್ಕೊಂದು ಉಡಿಯನ್ನು ತುಂಬ್ತೀವಿ. ಈ ಪ್ರೋಗ್ರಾಮ್ ಇಲ್ಲ ಅಂತ ಅಂದ್ರೂ ಕೂಡ ನಾವು ಹಳಿಯಾಳ ಗ್ರಾಮಸ್ಥರು ಏನು ಮಾಡ್ತೀವಿ ಅಂತಂದರೆ, ನಮ್ಮ ಮನೆಯಲ್ಲಿ ಏನಾದರೂ ಒಂದು ಹಬ್ಬ ಹರಿದಿನ ಆಗಿರ್ಬೋದು ಅಥವಾ ಮದುವೆ ಕಾರ್ಯ, ನಾಮಕರಣ, ಏನೇ ಒಂದು ಫಂಕ್ಷನ್ ಮಾಡ್ತೀವಿ ಅಂದರೆ, ಏನೋ ಒಂದು ಹೊಸ ಕಾರ್ಯಕ್ರಮ ಮಾಡ್ತೀವಿ ಅಂತ ಅಂದರೂ ಕೂಡ ಮುಂಚೆ ಬಂದು ನಾವು ಗ್ರಾಮ ದೇವಿಗೆ ಉಡಿಯನ್ನು ತುಂಬ್ತೀವಿ. ಕೇವಲ ಒಬ್ಬರು ಅಂತ ಅಲ್ಲ, ಎಲ್ಲ ಹಳಿಯಾಳದಲ್ಲಿರುವಂತಹ ಎಲ್ಲ ಮನೆತನಗಳು ಇದನ್ನೇ ಮಾಡ್ತಾರೆ. ಗ್ರಾಮದೇವಿಗೆ ಮೊದಲು ಉಡಿಯನ್ನು ತುಂಬಿಟ್ಟು ನೆಕ್ಸ್ಟು ಮುಂದಿನ ಕಾರ್ಯವನ್ನು ಶುರು ಮಾಡ್ತಾರೆ. ಇದು ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಆಗಿರೋದ್ರಿಂದ ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿರ್ತಾರೆ ನವೆಂಬರ್ ಮಂತಲ್ಲಿ. ಸೊ ಇದು ಒಂಬತ್ತು ವರ್ಷ ಆಗಿದೆ. ನೀವು ನೋಡ್ತಾ ಇರ್ಬೋದು ಅಮ್ಮನವ್ರ ಮೂರ್ತಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಇದೆಯಲ್ಲ. ಈ ಮೂರ್ತಿ ಬಂದ್ಬಿಟ್ಟು ಗದಗದಲ್ಲಿ ಕೆತ್ತನೆ ಮಾಡಿ ತರಿಸಿದಂತೆ. ಉಚ್ಚಮ್ಮ ದ್ಯಾಮಮ್ಮನ ಎರಡೂ ಮೂರ್ತಿ ಸಹ ಗದಗದಿಂದ ಬಂದಿರುವಂಥದ್ದು.
ಅಲ್ಲೇ ಐತ್ ನೋಡ್ರಿ ತುಂಬಿದ್.
ಸ್ವಲ್ಪ ಓಪನ್ ಮಾಡೋದ, ಅಲ್ಲಿಂದ ಸ್ವಲ್ಪ ಓಪನ್ ಮಾಡಿ.
ಇವತ್ತು ಹಳಿಯಾಳದ ಗ್ರಾಮದೇವಿಯಾದ ಶ್ರೀ ಉಡಚಮ್ಮ ದೇವಿ ದೇವಸ್ಥಾನದ ಒಂಬತ್ತನೇ ವಾರ್ಷಿಕೋತ್ಸವ ವರ್ಧಾಪನ ದಿವಸದ ನಿಮಿತ್ತ ಇವತ್ತು ಒಂದು ಪೂಜೆ ಹಾಗೂ ಪಲ್ಲಕ್ಕಿ ಉತ್ಸವ ಹಾಗೂ ಅನ್ನಪ್ರಸಾದ ಕಾರ್ಯಕ್ರಮವನ್ನು ಇವತ್ತಿಲ್ಲಿ ಹಮ್ಮಿಕೊಂಡಿದ್ದೇವೆ. ಹಳಿಯಾಳದ ಗ್ರಾಮದೇವಿಯಾದ ಶ್ರೀ ಉಡಚಮ್ಮ ದೇವಿ ಹಾಗೂ ಶ್ರೀ ದೇಮದ ದೇಮವ್ವ ದೇವಿ ಈ ಎರಡೂ ದೇವಿಯರು ಹಳಿಯಾಳದ ಗ್ರಾಮ ದೇವತೆಯರು. ಹಳಿಯಾಳದ ಜಾತ್ರೆಯ ಸಂದರ್ಭದಲ್ಲಿ ಶ್ರೀ ಉಡಚಮ್ಮ ದೇವಿ ಹಾಗೂ ದೇಮವ್ವ ದೇವಿಯ ಪೂಜೆಯನ್ನು ಮಾಡಿ, ದೇಮವ್ವ ದೇವಿಯ ಹೊನ್ನಾಟ ಮಾಡಿ, ರಥದಲ್ಲಿ ಕೂಡಿಸಿ ರಥೋತ್ಸವ ಮಾಡಿ ಐದು ದಿವಸ ಗದ್ದುಗೆಯ ಮೇಲೆ ಕುಂತು ನಮ್ಮ ಜಾತ್ರೆ ಜರುಗುತ್ತದೆ. ಇದು ಒಂದು ಪ್ರತಿ ಒಂದು ಸಂಪ್ರದಾಯ, ಹಳಿಯಾಳದ ಸಂಪ್ರದಾಯ. ಅದೇ ರೀತಿ ಈ ಉಡಚಮ್ಮ ದೇವಸ್ಥಾನದ ಜೀರ್ಣೋದ್ಧಾರ ಎರಡು ಸಾವಿರದ ಹದಿನಾರರಲ್ಲಿ ನಡೆದಿದೆ. ಬಹಳ ಒಂದು ಪ್ರಾಚೀನವಾದಂಥ ಪುರಾತನ ದೇವಸ್ಥಾನ ಇತ್ತು. ಅದನ್ನು ಎಲ್ಲರೂ ಜೀರ್ಣೋದ್ಧಾರ ಮಾಡಿ ನವೀಕರಣ ಮಾಡಬೇಕಂತ ನಿರ್ಣಯ ಮಾಡಿದಾಗ ಎರಡು ಸಾವಿರದ ಹದಿನಾರರಲ್ಲಿ ನಾವೊಂದು ದೊಡ್ಡ ಒಂದು ದೇವಸ್ಥಾನ ಕಟ್ಟಿ ಹಳಿಯಾಳದಲ್ಲಿ ಉಡಚಮ್ಮ ದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದೆವು. ಆ ಕಾರಣಕ್ಕಾಗಿ ಪ್ರತಿ ವರ್ಷ ಅದರ ನೆನಪಿಗಾಗಿ ಅನ್ನ ಸಂತರ್ಪಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ.
ಇದು ಎಷ್ಟನೇ ವರ್ಷ? ಇದು ಎಷ್ಟನೇ ವರ್ಷದ ಪ್ರೋಗ್ರಾಮ್?
ಪ್ರತಿ ವರ್ಷ ಸಾಧಾರಣ ಹಳಿಯಾಳ ಊರಿಗೆ ಎಲ್ಲರಿಗೂ ಆಮಂತ್ರಣ ಕೊಟ್ಟಿರ್ತೇವೆ. ಎಂಟರಿಂದ ಹತ್ತು ಸಾವಿರದಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಎಲ್ಲ ಭಕ್ತಾದಿಗಳು, ಹಳಿಯಾಳದ ಎಷ್ಟು ಜನ ಇದ್ದಾರೆ ಸಾರ್ವಜನಿಕರು, ಅವರೆಲ್ಲರೂ ಈ ದೇವಿಗೆ ನಡ್ಕೊಳ್ತಾರೆ. ಉಚ್ಚಮ್ಮ ಹಾಗೂ ದ್ಯಾಮವ್ವ ದೇವಿಗೆ ಪ್ರತಿಯೊಬ್ಬರು ನಡ್ಕೊಳ್ತಾರೆ. ಪ್ರತಿಯೊಬ್ಬರು ವರ್ಷಕ್ಕೆ ಒಂದು ಎರಡು ಸಲ ಆದರೆ ಉಡಿ ತುಂಬೋ ಕಾರ್ಯಕ್ರಮ ಮಾಡ್ತಾರೆ. ವಾರ ಬಿಡುವಂತ ಕಾರ್ಯಕ್ರಮ ಮಾಡ್ತೀವಿ. ವರ್ಷದಲ್ಲಿ ಐದು ವಾರ ಬಿಡ್ತೇವೆ. ಅದು ಶ್ರಾವಣ ತಿಂಗಳ ಮೊದಲ ವಾರದಲ್ಲಿ ಐದು ವಾರ ಬಿಡ್ತೇವೆ. ಐದು ವಾರ ಸಂದರ್ಭದಲ್ಲಿ ಕೂಡ ಒಂದು ದೊಡ್ಡ ಕಾರ್ಯಕ್ರಮ ಆಗ್ತದೆ. ಅದು ಇವತ್ತಿನ ಈ ಕಾರ್ಯಕ್ರಮ ವಿಶಿಷ್ಟವಾದದ್ದು. ದೇವಸ್ಥಾನ ಕಟ್ಟಿದ ನೆನಪಿಗಾಗಿ ಎಲ್ಲ ಭಕ್ತರು ಸೇರಿ ಒಂದು ದೇವಿಗೆ ಮತ್ತೊಂದು ಸಲ ಪೂಜೆ ಮಾಡಿ, ವಾರ್ಷಿಕ ಪೂಜೆ ಮಾಡಿ ಅನ್ನ ಸಂತರ್ಪಣೆ ಇದು ಕಾರ್ತಿಕ ಮಾಸದಲ್ಲಿ ಬರ್ತದೆ. ಇವತ್ತಿನ ಒಂದು ದಿವಸ ನಾವು ಅನ್ನ ಸಂತರ್ಪಣೆ ಮಾಡ್ತೇವೆ.